ಈ ರಾಮುಲವರು ಕಷ್ಟದಲ್ಲಿದ್ದಂಥ ಟೈಮಲ್ಲಿ ಎಷ್ಟು ಸೇವೆ ಮಾಡೋದು ಮರ್ತೋಗಿದಾರೆ. ಅವ್ರು ಹೇಳ್ತಾರೆ ಹದಿನಾಲ್ಕು ವರ್ಷ ಹಿಂದ್ಗಡೆ ನಾನು ಫಸ್ಟ್ ಮಂತ್ರಿ ಎಂ ಪಿ ಆಗಿದ್ದು ಎರಡ್ ಸಾವಿರದ ಒಂಬತ್ತ ಎರಡ್ ಸಾವಿರದ ಹದಿನಾಲ್ಕು ಹದಿನಾ ಹದಿನಾಲ್ಕರಲ್ಲಿ ಎಂ ಪಿ ಆದಣ್ಣ. ಹದಿನಾಲ್ಕರಲ್ಲಿ ಎಂ ಪಿ ಆದಂಥ ಟೈಮಲ್ಲಿ ನಾನು ಪಕ್ಷ ಒಂದು ಸ್ವಂತ party B S R party ಅಂತ ಕಟ್ಕೊಂಡಿದ್ದಣ್ಣ. ಪ್ರೈಮ್ ಮಿನಿಸ್ಟರ್ ಹದಿಮೂರದಲ್ಲಿ ಕಟ್ಕೊಂಡಂಥ ಟೈಮಲ್ಲಿ ನಾನು ಬೀದರ್ದಿಂದ ಬೆಂಗಳೂರು ತನಕ ಕೂಡ ಪಾದಯಾತ್ರೆ ಮಾಡಿದೆ, ಸ್ವಾಭಿಮಾನ ಸಲ ಪಾದಯಾತ್ರೆ ಮಾಡಿದೆ. ನನ್ನ ಬ್ಯಾಕ್ಗ್ರೌಂಡ್ ಅನ್ನು ಹೇಳ್ತಾ ಇದ್ದೀನಿ. ಸ್ವಾಭಿಮಾನ ಸಲ ಪಾದಯಾತ್ರೆ ಮಾಡಿದೆ. ಮಾಡಿದಂಥ ಟೈಮಲ್ಲಿ ಅವತ್ತು ಪ್ರೈಮ್ ಮಿನಿಸ್ಟರ್ ಸಾರು ಇನ್ನ ಅವತ್ತು ಇನ್ನ ಘೋಷಣೆ ಆಗಿದ್ದಿಲ್ಲ. ಪ್ರೈಮ್ ಮಿನಿಸ್ಟರ್ ಅಂತೇಳಿ ನಮಗೆ ಮುಂದಿನ N D A prime minister ಅಂತೇಳಿ ಘೋಷಣೆ ಮಾಡಿದ್ದಿಲ್ಲ ನಾನು. ಅವತ್ತು ಗೋವಾದಲ್ಲಿ ರಾಜನಾಥ್ ಸಿಂಗ್ ಅವರು ಏನ್ ಮಾಡಿದ್ರು, ಮುಂದಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿ ಅವರು ಅಂತೇಳಿ ಹದಿನಾಲ್ಕರಲ್ಲಿ ಘೋಷಣೆ ಮಾಡಿದ್ರು. ನಾನು ಹದಿನಾಲ್ಕರಲ್ಲಿ ಘೋಷಣೆ ಮಾಡಿದಂಥ ಟೈಮಲ್ಲಿ ಅವತ್ತು ನನ್ನ ಪ್ರೈಮ್ ಮಿನಿಸ್ಟರ್ ಸಾಹೇಬರು ಕರೆದ್ರು. ಅವತ್ತು ನಾನು ಯಡಿಯೂರಪ್ಪರು ಇಬ್ಬರು ಕೂಡ ಬೇರೆ ಪಾರ್ಟಿ ಕಟ್ಟಿದ್ದೋಣ. ಯಡಿಯೂರಪ್ಪ ನರೇಂದ್ರ ಮೋದಿಜಿಯವರು ಕರೆದ್ರು, ನೋಡ್ರಿ ರಾಮ್ಲವ್ರೆ, ನೀವು ಒಳ್ಳೆ ಬ್ಯಾಕ್ವರ್ಡ್ ಲೀಡರ್ ಇದ್ರಿ, ದಯವಿಟ್ಟು ನೀವು ಪಾರ್ಟಿಯನ್ನು ಏನ್ ಕಟ್ಟಿದ್ರು ಅದು ನನ್ನ ಸಲುವಾಗಿ ನೀವು ಸ್ಯಾಕ್ರಿಫೈಸ್ ಮಾಡ್ರಿ ಅಂತ ಹೇಳಿ. ಅವತ್ತಿನ ದಿನಗಳಲ್ಲಿ ಯಡಿಯೂರಪ್ಪರು ಕೂಡ ಕರೆದು ನೀವು ನನಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿ, ಯಡಿಯೂರಪ್ಪರು ಪಾರ್ಟಿ ಮುಚ್ಚಾಕಿದ್ರು, ನನ್ನ ಪಾರ್ಟಿ ಮುಚ್ಚಾಕಿ ಬಿಜೆಪಿ ಮರ್ಜ್ ಮಾಡಿ. ಬಿಜೆಪಿ ಮರ್ಜ್ ಮಾಡಿದ ನಂತರ ಅವತ್ತು ಯಾರಿದ್ರಣ್ಣ ಇವರು, ಯಾರನ್ನ ಇದ್ರಣ್ಣ, ಜನಾರ್ದನ್ ರೆಡ್ಡಿ ಅವರು ಜೈಲಲ್ಲಿದ್ರು. ಏನಪ್ಪಣ್ಣ, ಅವತ್ತು ಜನಾರ್ದನ್ ರೆಡ್ಡಿ ಜೊತೆಲಿ ಆಲ್ಮೋಸ್ಟ್ ನಾಗೇಂದ್ರ ಅವರು ನಮ್ಮ ಪಾರ್ಟಿಯಲ್ಲಿದ್ದ ಜೈಲಲ್ಲಿದ್ರು. ಅನೇಕ ಮಂದಿ ಬಳ್ಳಾರಿ ಜಿಲ್ಲೆಯಲ್ಲಿ ಇದ್ದಂಥವ್ರು ಎಲ್ಲರೂ ಜೈಲಲ್ಲಿ ಇದ್ರಪ್ಪ ಅವತ್ತಿನ ಸಂದರ್ಭದಲ್ಲಿ. ಅವತ್ತಿದ್ದಂಥ ಟೈಮಲ್ಲಿ ಪ್ರೈಮ್ ಮಿನಿಸ್ಟರ್ ಸಾಬ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ನಮ್ಮ ಪಾರ್ಟಿಗೆ ದೊಡ್ಡ ಅಸೆಟ್ ಇವರೆಲ್ಲ ಕೂಡ, ಪಾರ್ಟಿ ಜನಾರ್ದನ್ ರೆಡ್ಡಿ ಇದು ಇದು ಬಿಗ್ ಅಸೆಟ್. ಜನಾರ್ದನ್ ರೆಡ್ಡಿನ ಅಷ್ಟು ನಾವು ಒಳಗಡೆ ಇರೋದು ಸರಿಯಲ್ಲ, ಅವ್ನ ಪಾಪ ಬಹಳ ದಿನಗಳ ಕಾಲ. ಇವತ್ತು N D A government Manmohan Singh ಅವರು ಪ್ರಧಾನಮಂತ್ರಿಗಳು ಎರಡ್ ಸಾವಿರ ಹದಿನೆಂಟಕ್ಕಿಂತ ಮುಂಚೆ ಹದಿನಾಲ್ಕರಿಂದ ಹದಿನೆಂಟು ತನಕ ಕೂಡ ಅವತ್ತು ಎನ್ ಡಿ ಎ ಗೌರ್ಮೆಂಟ್ ಇತ್ತು. ಎನ್ ಡಿ ಎ ಗೌರ್ಮೆಂಟ್ ಇದ್ದಂಥ ಟೈಮಲ್ಲಿ ಅವ್ರು ಒಳಗೆ ಸರ್, ಹೆಂಡತಿ ಮಕ್ಕಳು ನಾಲ್ಕೂವರೆ ವರ್ಷ ಆಯ್ತು ಜನಾರ್ದನ್ ರೆಡ್ಡಿ ಒಳಗಡೆ ಇದ್ದು, ದಯವಿಟ್ಟು ಬಿಡಿಸ್ರಿ ಅಂದ್ರಿಗಿನ ಅವತ್ತು ಲಾ ಮಿನಿಸ್ಟರ್ ಬಂದು ಅರುಣ್ ಜೇಟ್ಲಿ ಅವರು, ಅರುಣ್ ಜೇಟ್ಲಿ ಅವರು ನಮ್ಮ ಮಧ್ಯೆ ಇಲ್ಲ, ಅನಂತಕುಮಾರ್ ನಮ್ಮ ಮಧ್ಯೆ ಇಲ್ಲ, ಸುಷ್ಮಾ ಸ್ವರಾಜ್ ನಮ್ಮ ಮಧ್ಯೆ ಇಲ್ಲ. ಅವತ್ತು ಪ್ರೈಮ್ ಮಿನಿಸ್ಟರ್ ಸರ್ ಹತ್ರ ಹೋಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಎಲ್ಲ ಕಡೆ ಹೋಗಿ ಕೈಕಾಲು ಬೇಡ್ಕೊಂಡು ಅವ್ರಿಗೆ ಒಳ್ಳೇದಾಗುತ್ತೆ ಅಂತೇಳಿ ನಾವು ಬಯಸಿದಂಥವ್ರಲ್ಲಿ ಯಾವತ್ತು ಕೂಡ ನನ್ನ ಕನಸು ಮನಸ್ಸಲ್ಲಿ ಕೂಡ ಜನಾರ್ದನ್ ರೆಡ್ಡಿ ಅವ್ರಿಗೆ ಕೆಟ್ಟು ಮಾಡಿ ನನಗೆ ಒಳ್ಳೇದಾಗಬೇಕಂತೇಳಿ ಯಾವತ್ತು ಕೂಡ ಅನ್ಕೊಂಡಂತನಲ್ಲ.
ಮತ್ತೆ ಏನ್ ಕಾರಣ ಇದು ಸೀಕ್ರೆಟ್ ಮಾಡಕ್ಕೆ?
ಇವತ್ತು ಇವತ್ತು ಸಂದರ್ಭ ಬಂದಿದ್ದಕ್ಕೋಸ್ಕರವಾಗಿ ನಾನು ಮಾತಾಡ್ತಾ ಇದ್ದೀನಿ
ಶ್ರೀರಾಮುಲು, ಏನ್ ಈಗ ಯಾಕೆ ಇದು ಯಾಕೆ ಹೊಡೆದ್ ಬಂತು? ಏನ್ ಈಗ ಬಿಡಿ,
ಮೂಲ ಕಾರಣ ಏನ್ ಸರ್? ವೈಮನಸ್ಸು ಆಗ್ಲಿಕ್ಕೆ
ನೋಡಿ.
ಅವ್ರ ಆರೋಪ ಮಾಡಿದ್ರು ಅಂತ
ಮೂಲ ಕಾರಣ ಏನು?
ನೋಡಿ ನೋಡಿ ನಾನು ನಾನು ಸ್ವಲ್ಪ ನಾನು ಕಂಪ್ಲೀಟ್ ಕಂಪ್ಲೀಟ್ ನಾನು ಕಂಪ್ಲೀಟ್ ಮಾಡ್ತೇನೆ ನಾನು ಅಣ್ಣ ನಾನು ಅಣ್ಣ ನಾನು ಕಂಪ್ಲೀಟ್.
ಹೇಳಿದ್ರು. ನೀವು ಎಂತ ಒಳ್ಳೆ ಗೆಳೆಯರಿದ್ರಿ, ಅಲ್ಲಲ್ಲ, ಗೆಳೆಯರ ಎಂಬುದಕ್ಕೆ ನೀವು ಒಂದು ಮಾಡೆಲ್ ಆಗಿದ್ರಿ, ಅಂತವ್ರಿಗೆ ಯಾಕೆ ಬಂತು?
ಹಂಗಾಗಿ ಅವತ್ ಅವತ್ತಿನಿಂದ ಇವತ್ತಿನ ತನಕ ಕೂಡ ನಾನು ಎಲ್ಲರ ಪರವಾಗಿ ಕೆಲಸ ಮಾಡಿದ್ದೀನಿ. ಎಲ್ಲರ ನಾನೇನು ಎಲ್ಲರ ಪರವಾಗಿ ಕೆಲಸ ಮಾಡಿದ್ದ ನಾನೇನು ಸತ್ಯ ಹರಿಶ್ಚಂದ್ರ ನಾನು ಅಲ್ಲ. ನಾನು ಕೂಡ ಪೊಲಿಟಿಕಲ್ ಜೀವನದಲ್ಲಿ ಇವತ್ತು ಎಲ್ಲರೂ ಕೂಡ ಅವತ್ತು ಪಾರ್ಟಿ ಕಟ್ಟಂತ ವಿಚಾರದಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿಯನ್ನು ಅವತ್ತಿನ ಸಂದರ್ಭದಲ್ಲಿ ಕೂಡ ಸುಷ್ಮಾ ಸ್ವರಾಜ್ ಜೊತೆ ಕಟ್ಟಿದೀವಿ. ಎಲ್ಲರೂ ಸಾಕಾರ್ದ ರಾಮ್ಲು ಒಬ್ಬನೇ ಅಲ್ಲ, ರಾಮ್ಲು ಎಲ್ಲರಲ್ಲಿ ಒಬ್ಬನಾಗಿರೋ ಕಾರಣ ಪಾರ್ಟಿ ಎಲ್ಲರೂ ಸೇರಿ ಕಟ್ಟಿದೀವಿ. ಕಟ್ಟಿದ ನಂತರ ಇವತ್ತು ಅವರು ಏನು ಭಿನ್ನಾಭಿಪ್ರಾಯ ಏನಂತ ಹೇಳಿದ್ರೆ, ಅವರು ಎಲ್ಲ ಒಂದು ಕಡೆ ಏನಂತ ಹೇಳಿದ್ರೆ ಜನಾರ್ದನ್ ರೆಡ್ಡಿ ಅವರು ಮೊದಲನೇ ಬಾರಿ ಬಳ್ಳಾರಿಗೆ ಬಂದಿರಿ. ಎಷ್ಟನೇ ವಿಷಯದಲ್ಲಿ ಬಂದ್ರಪ್ಪ ಜನಾರ್ದನ್? ಇಲ್ಲ, ಇದಕ್ಕಿಂತ ಮುಂಚೆ ಬಂದಿದ್ದ.
ಈ ನವೆಂಬರ್ ಫಸ್ಟ್, ನವೆಂಬರ್ ಫಸ್ಟಿಗೆ
ಆ ಎರಡ್ ಸಾವಿರದ ಹದಿನಾರರಲ್ಲಿ ಬಂದಂತ ಟೈಮ್ ನಾನು ಮಂತ್ರಿ ಆಗಿದ್ದೆ ಪಣ. ನಾನು ಮಂತ್ರಿ ಆಗಿದ್ದೆ ಅವತ್ತು. ನಾನು ಮಂತ್ರಿ ಆದಂತ ಟೈಮಲ್ಲಿ, ಹೌದಪ್ಪಣ್ಣ?
ಹದಿನಾರನೇ ಮಂತ್ರಿ ಸರ್, ನೀವು ಎಂ ಪಿ ಇದ್ರೆ ಅವಾಗ?
ಇಲ್ಲಪ್ಪಣ್ಣ, ಇಲ್ಲ ಇಲ್ಲ ಇಲ್ಲ.
ಹದಿನಾಲ್ಕರಿಂದ
ಜನಾರ್ದನ್ ರೆಡ್ಡಿ ಅವರು ಮೊನ್ನೆ ಇದಕ್ಕೆ
ಇಲ್ಲ, ಸೋಮಶೇಖರ್ ರೆಡ್ಡಿ, ಸುರೇಶ್ ಬಾಬು ಅವ್ರು ಕಲ್ತ್ಕೊಂಡು ಈ ಕಡೆ ಸಿಟಿನಾಗ ಎಂಟ್ರಿ ಆಗ್ತಾರೆ.
ಅಲ್ಲ, ನಾನು ನಾನು ಮಂತ್ರಿ ಇದ್ದನೇ ಇಲ್ಲಪ್ಪ.
ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ, ನೋಡಿ
ಇಲ್ಲ ಇಲ್ಲ. ಎಷ್ಟನೇ ಇಶ್ಯೂ ಅವ್ರು ಬಂದಿರು ಫಸ್ಟ್ ಸರಿ ನಾವೊಂದು ಇಪ್ಪತ್ತೈದು ಸಾವಿರ ಚಳಿಗುರ್ಕಿನಿಂದ ತಗೊಂಬಂದ್ವಿ.
ಟೂ ಫೋರ್ಟೀನ್ ಅಂದ್ರೆ ಮೂರು ಮೂರುವರೆ ವರ್ಷ ಅಂದ್ರೆ ಹನ್ನೊಂದಕ್ಕೆ ಹೋಗಿದ್ರೆ ಎರಡ್ ಸಾವಿರ ಹದಿನಾಲ್ಕರ ನಂತರ.
ಅಲ್ಲಲ್ಲಲ್ಲ ಅಲ್ಲಲ್ಲ, ನಾನು ನಾನು ಹಂಗಲ್ಲ ಹೇಳ್ತಾ ಇರೋದು. ನಾನು ರಾಜೀನಾಮೆ ಕೊಟ್ಟಿದ್ದೆ ಪಣ್ಣ. ರಾಜೀನಾಮೆ ಕೊಟ್ಟ ನಂತರ ಎರಡು ಸಾವಿರದ ಆ, ಆ, ಆ ಲೋಕಸಭೆ ಚುನಾವಣೆ ಆದ ತಕ್ಷಣ ರಾಜೀನಾಮೆ ಕೊಟ್ಟ ನಂತರ ಅವತ್ತು ರಾಮುಲೂರು ಉಪಮುಖ್ಯಮಂತ್ರಿ ಹೇಳ್ದೇಳಿ ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದಂಥ ಟೈಮಲ್ಲಿ ನಾನು ಯಡಿಯೂರಪ್ಪ ರಾಜೀನಾಮೆ ಮಾಡಿ ಬಂದ್ವಿ. ರಾಜೀನಾಮೆ ಮಾಡಿದ ನಂತರ ನೂರ ಒಂಬತ್ತು ಸ್ಥಾನಗಳು ಬಂತು, ಸರ್ಕಾರ ಬಂದಿಲ್ಲ. ಮತ್ತೆ ಆ ಎಲ್ಲರೂ ಕಾಂಗ್ರೆಸ್ ಅಲ್ಲಿ ಹದ್- ಹದಿನೆಂಟರಲ್ಲಿ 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 ಅವತ್ತಿಗೆ ಸರ್ಕಾರ ಬಂದಿತ್ತು. ಜನಾರ್ದನ್ ರೆಡ್ಡಿ ಅವರು ಫಸ್ಟ್ ಟೈಮ್ ಬಳ್ಳಾರಿಗೆ ಬರೋ ಟೈಮಲ್ಲಿ ಸರ್ಕಾರ ಬಂದಿತ್ತಪ್ಪ ನಾನು ನಮ್ದು.
ಇಲ್ಲ, ಅದಕ್ಕಿಂತ ಮೊದಲು.
ಅದಕ್ಕಿಂತ ಮೊದಲು, ಸಾರಿ.
ಅದಕ್ಕಿಂತ ಮೊದಲು ಒಟ್ಟು ಬಂದು ನೀವೆಲ್ಲ ಸ್ವಾಗತ ಮಾಡಿದ್ರೆ ಜೊತೆಗೆ ನಿಂತು.
ಹಾ ಆ, ಇಲ್ಲಿ ನಾನು ಎಮ್ ಎಲ್ ಎನ್ ಅಂತ ಇತ್ತಲ್ಲ ಓಟು ಆ- ಅವತ್ತು ಅವತ್ತು ಭವ್ಯವಾದಂತ ಅವತ್ತು ಭವ್ಯವಾದಂತ ಸ್ವಾಗತವನ್ನು ಮಾಡಿದ್ವಿ. ಅವತ್ತು ಸುಮಾರಾಗಿ ನನಗೆ ಗೊತ್ತಿರೋ ಪರ ಇಪ್ಪತ್ತೈದು ಸಾವಿರ ಮತ್ತು ಇಪ್ಪತ್ತೈದು ಸಾವಿರ ಮಂದಿ ಹತ್ತತ್ರ ಇದ್ವಿ. ನಾವು ಚೇಳಿಗುರುಕಿಂದ ಆಂಧ್ರ ಬಾರ್ಡರ್ ಇಂದ ಕರ್ಕೊಂಡ್ ಬಂದ್ವಿ. ಕರ್ಕೊಂಡ್ ಬಂದಂತ ಟೈಮಲ್ಲಿ ಆಯ್ತಪ್ಪ ಕರ್ಕೊಂಡ್ ಬಂದಿದ್ವಿ, ನಾವೆಲ್ಲ ಮಾಡಿದ್ವಿ. ಪುನಃ ಜನಾರ್ದನ್ ರೆಡ್ಡಿ ಅವರು ಮೊನ್ನೆ ಬಂದಂತ ಅವ್ರ ಆರೋಪಣೆ ಏನಂದ್ರೆ, ಜನಾರ್ದನ್ ರೆಡ್ಡಿ ಅವರು ಮೊನ್ನೆ ಬಂದಂತ ಟೈಮಲ್ಲಿ ರಾಮುಲು ಬಂದಿಲ್ಲ ಅನ್ನೋಂಥದ್ದು ಅವ್ರ ಕೋಪ.
ಮೊನ್ನೆ ಬರ್ತ್ಡೇ.
ಆ- ಅಲ್ಲಿ ಬರ್ತ್ಡೇ ಆಗಲ್ಲಪ್ಪಣ್ಣ, ಮೊನ್ನೆ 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 ಪರ್ಮಿಷನ್ ಸಿಕ್ತಲ್ಲಪ್ಪಣ್ಣ, ಆ ಪರ್ಮಿಷನ್ ಸಿಕ್ಕಂತ ಟೈಮಲ್ಲಿ ಬಳ್ಳಾರಿಯಲ್ಲಿ ರಾಮುಲು ಬಂದಿಲ್ಲ ಅನ್ನೋದು ಕೋಪ.
ಪರ್ಮಿಷನ್ ಮೊನ್ನೆ ಬಳ್ಳಾರಿ ಹಾ, ಬಳ್ಳಾರಿ.
ರಾಮುಲವರು ಬಂದಿಲ್ಲ ಅನ್ನೋಂಥ ಕೋಪ ನಮ್ಗೆ. ಯಾಕಂದ್ರೆ ನೋಡ್ರಿ, ಅವರು ಒಂದು ಪಾರ್ಟಿ ಕಟ್ಟಿಬಿಟ್ಟಾರೆ, ನಾವೊಂದು ಪಾರ್ಟಿ ಕಟ್ಟಿದೀವಿ. ಅವ್ರ ಪಾರ್ಟಿ ಕಟ್ಟಿನಂದ್ರೆ ಪಾರ್ಟಿನ ಮರ್ಜು ಮಾಡಿದಾರೆ, ಪಾಪ ಅವ್ರದೇ ಆದಂತ ಬೆಂಬಲ ಇರ್ತಾರೆ. ಮತ್ತೆ ಮರುದಿನ ಹೋಗಿ ಹೂವಿನ ಗುಚ್ಚು ಕೊಟ್ಟು ಅಲ್ಲಪ್ಪ ಜನಾರ್ದನ್ ರೆಡ್ಡಿ ಅವ್ರು ನೀವು ಬಂದಿದ್ದಕ್ಕೋಸ್ಕರ ಸ್ವಾಗತ ಅಂತ ಹೇಳ್ತಿದ್ವಿ. ಅಷ್ಟು ಅರಾತುರಿಯಲ್ಲೇ ಜನಾರ್ದನ್ ರೆಡ್ಡಿ ಅವರು ಪತ್ರಿಕೆ ಹೇಳಿಕೆ ಮಾಡ್ತಾನೆ. ನೋಡ್ರಿ ಎಷ್ಟು ದೊಡ್ಡ ಮನುಷ್ಯ, ಎಷ್ಟು ಸಣ್ಣತನ ನೋಡ್ತಾನೆ. ಆ ಪತ್ರಿಕೆ ಹೇಳಿಕೆಯನ್ನು ಮಾಡಿ ಜನಾರ್ದನ್ ರೆಡ್ಡಿ ಅವರು ಹೇಳ್ತಾರ, ರಾಮ್ಲವ್ರು ಯಾಕೆ ಬಂದಿಲ್ಲ ಅಂದ್ರೆ ನೀವೆಲ್ಲ ಕೇಳ್ತೀರಿ, ರಾಮ್ಲು ನೀವೇ ಸಾಕ್ಷಿ, ರಾಮ್ಲವ್ರು ಯಾಕೆ ಬಂದಿಲ್ಲ ಅಂತ ಹೇಳಿದ್ರೆ ಹೇಳ್ಬೋದು, ರಾಮ್ಲವ್ರಿಗೆ ಏನೋ ಕೆಲಸ ಇದೆ ಬಿಡ, ಅವ್ನು ಯಾಕೋ ಏನೋ ಬಂದಿಲ್ಲ ಅಂದು. ರಾಮ್ಲವ್ರಿಗೆ ಕಾಯಿಲೆ ಇದೆ, ಆ ಭಯಂಕರ ಕಾಯಿಲೆ ಇದೆ, ಹೇಳಲಾರ್ದಂತ ಕಾಯಿಲೆ ಅಲ್ರಿ.
ಹೇಳಲಾರ್ದಂತ ಕಾಯಿಲೆ.
ಅವ್ನು ಹೆಂಗ್ ಮಾತಾಡ್ತಾನ್ರಿ ಹೇಳಲಾರ್ದಂತ. ನನ್ನ ನನ್ನ ಮನೇಲಿ ಕುಟುಂಬಸ್ಥರು ನಾವು ಕೊಟ್ರು, ನನ್ನ ಬೇಕಾದಂತ ನಾನು ರಾಮ್ಲು ಅಂದ್ರೆ ಸಣ್ಣ ಮನುಷ್ಯ ನೋಡಿ, ಬೀದರಿಂದ ಫೋನ್ ಮಾಡ್ತಾರೆ, ಏ ರಾಮ್ಲವ್ರು ಚಲೋ ಇಲ್ಲ ಅಂತಲ್ರಿ, ರಾಮ್ಲವ್ರು ಚಲೋ ಇಲ್ಲ ಅಂತಲ್ರಿ, ರಾಮ್ಲವ್ರು ಚಲೋ ಇಲ್ಲ ಅಂತಲ್ರಿ. ಅವ್ರು ಎಲ್ಲರೂ ಫೋನ್ ಮಾಡ್ತಾರೆ, ಏ ಜನಾರ್ದನ್ ರೆಡ್ಡಿ ಹೇಳ್ಬಿಟ್ಟು ರಾಮ್ಲವ್ರು ಚಲೋ ಇಲ್ಲ ಅಂತ ಅಂತೇಳಿ. ಆ ರೀತಿ ಬಹಿರಂಗವಾಗಿ ಅದು ಕೂಡ ಏನ್ ಹೇಳ್ತಾನ, ಅಂತ ಕಾಯಿಲೆ ಐತೆ, ಅಂತ ಕಾಯಿಲೆ ಇದೆ, ಜನರ ಮಧ್ಯೆ ಬಂದ್ರೇನೆ ಅದು ತೊಂದರೆ ಆಗ್ತತಂತೆ.
ಭಯಂಕರ ಕಾಯಿಲೆ.
ಅದು ಆತ ಕೂಡ ಹೇಳ್ತಾ ಹೇಳ್ತಾ ಮತ್ತೆ ಸಸ್ಪೆನ್ಸ್ ಅದ್ರಲ್ಲಿ ಕೂಡ ಸುಳ್ಳಿನ ಕೋಟೆ. ಮುಂದಕ್ಕೆ ಆ ಕಾಯಿಲೆ ಬಗ್ಗೆ ನಾನು ವಿವರಿಸ್ತೀನಿ ಅಂತಾನ. ಅಯ್ಯೋ ನೋಡ್ರಿ ಎಷ್ಟು ಬುದ್ಧಿವಂತ ಇದ್ದಾನೆ ಅವನು, ನೋಡ್ರಿ.
ಬಟ್ ಒಂದು ಆರೋಪ ಇದೆ.
ಅಲ್ಲಲ್ಲ, ಒಂದ್ ನಿಮಿಷ, ಸಿ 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 ನಾನು ಈ ಈ ರೀತಿ ಆದ್ಮೇಲೆ ನನಗೆ ತುಂಬಾ ನೋವಾಯ್ತು. ಇವತ್ತು ರಾಮ್ಲೂರ್ ಬಂದಿಲ್ಲ ಅಂತ ಹೇಳಿದ್ರೆ, ಬೇರೆ ಕೆಲಸದಿಂದ ಬಂದಿಲ್ಲ ಅಂದ್ರೆ ಮರುದಿನ ಹೋಗಿ ನಾವೆಲ್ಲರೂ ಕೂಡ, ನಾನು ಬಹಳ ಮಂದಿಗೆ ಹೇಳಿದ್ದೆ ಹೋಗಿ ಮರುದಿನ ಊನರ್ ಅಂದ ತಕ್ಷಣ ನನಗೆ ಎಷ್ಟು ಅರ್ಥ ಆಗಿರ್ಬೋದು ಲೆಕ್ಕ ಮಾಡಿ. ಅದು ಅದು ಕಾಯಿಲೆ ಬಗ್ಗೆ ಅಂದ್ರೆ ನನ್ನಷ್ಟು ಆರೋಗ್ಯವಂತರಾಗಿ ಅಲ್ರಿ, ನನ್ನಷ್ಟು ಓಡಕ್ಕಾಗುತ್ತೆ, ನನ್ನಷ್ಟು ಶರೀರ ಮೇಂಟೈನ್ ಮಾಡೋಕ್ಕಾಗುತ್ತೆ, ನನ್ನಷ್ಟು ಬೆಳಿಗ್ಗೆ ಎದ್ದೊಳಿ ಪೂಜೆ ಮಾಡೋಕ್ಕಾಗುತ್ತೆ, ನನ್ನ ನನ್ನ ನನ್ನಲ್ಲಿ ಎದರಲ್ಲಿ ಸಾಧ್ಯ ಆಗ್ತಾರ್ರಿ ಅವರು ನನ್ನ ಆರೋಗ್ಯ ವಿಚಾರದಲ್ಲಿ.
ಅಂದ್ರೆ ಸಂಡೂರು ಎಲೆಕ್ಷನ್ ಮುಂಚೆಯಿಂದಲೂ ಬಂದಿಲ್ಲ.
ಅಲ್ಲಿ ಒಂದು ಒಂದ್ ನಿಮಿಷ ಬಣ್ಣ. ಇವತ್ತು ಆ ರೀತಿ ಹೇಳಿದ್ಮೇಲೆ ಮನುಷ್ಯನಿಗೆ ಅರ್ಥ ಆಗುತ್ತೆ. ಅಂದ್ರೆ ರಾಮ್ಲು ಮಾಮೂಲಪ್ಪ ಒಂದು ಬಳ್ಳಾರಿಗೆ ಏನೋ ಅವ್ನು ex M L A ex minister ಅಂದ್ರೆ ಪರ ಎಲ್ಲ ಕಡೆ ಕೂಡ ನಂದೇ ಆದಂತ ಬೆಂಬಲ ಇದ್ದಾರ. ಎಲ್ಲರೂ ಫೋನ್ ಮಾಡಿದ್ರು ಫೋನ್ ಮಾಡಿದ್ರು ಫೋನ್ ಮಾಡಿದ್ರು, ಅವ್ನ ಬಾಯಿ ಯಾರು ಮುಚ್ಚಿಸ್ತಾರ? ಅವನ ಬಾಯಿ ಯಾರು ಮುಚ್ಚಿಸಲ್ಲ. ಯಾಕಂದ್ರೆ ಸುಳ್ಳಿನ ಮೇಲೆ ಕೋಟೆ ಇಟ್ಕೊಂಡು ಬಂದ ಅವನು. ಅವನ ಬಾಯಿ ಯಾರು ಮುಚ್ಚಿಸಕ್ಕಾಗುತ್ತೆ? ಅವನು ಇವತ್ತು ಕೂಡ ಬಿಡಲ್ಲ. ಆ ಚಾಳಿ ಎಲ್ಲದೇನಪ್ಪ ಎಲ್ಲರನ್ನ ಮುಗಿಸ್ಬೇಕು, ಮುಗಿಸಂತ ಪ್ರಯತ್ನ. ರಾಜಕಾರಣದಲ್ಲಿ ಯಾರು ಮುಗಿಸ್ಬೇಕಾದ್ರೆ ಜನ ಮುಗಿಸ್ಬೇಕಾಗಿದೆ. ಅವತ್ತು ನನಗೆ ಸಿಟ್ಟು ಬಂದಿರೋಂಥದ್ದು ನಿಜ. ಅವನೇನ ಆಕಸ್ಮಿಕವಾಗಿ ದೊಡ್ಡ ಮನುಷ್ಯನಾಗಿ ಇಲ್ಲಪ್ಪ ರಾಮ್ಲು ನೀನು ಆರೋಗ್ಯ ಸರಿ ಇಲ್ಲ ಅನ್ನೋದಕ್ಕಿಂತ ಇಲ್ಲಪ್ಪ ಏನೋ ಬಿಜಿ ಇದೆ ಬಂದಿಲ್ಲ ಅಂದ್ರೆ ಬಹಳ ದೊಡ್ಡ ಮನುಷ್ಯ ಆಗ್ತಿದ್ದ ಅವನು.
ಸರ್, ಆ ಸಣ್ಣ ಕ ಇದು ಮನಸ್ಸಿನಿಂದ ಇಷ್ಟೆಲ್ಲ ದೊಡ್ಡ ಅವಾಂತರ ಆಯ್ತಾ ಅಂತ.
ಅಣ್ಣ ಅಣ್ಣ ಸಣ್ಣ ಸಣ್ಣ ಮನಸ್ಸು ಅನ್ನೋದಣ್ಣ ಅಣ್ಣ ನೋಡೋಣ, ಮನಸ್ಸಲ್ಲಿ ಒಬ್ಬ ಅಣ್ಣ ತಮ್ಮಂದ್ರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಆ ಮನ್ಸು ಸ್ಪರ್ಧೆ ಬರಕ ಆ ವೈಮನಸ್ಯ ಬರ್ಲಿಕ್ಕೆ ಎಷ್ಟು ಕಾರಣ ಒಂದು ಒಂದು ಸಣ್ಣ ಅಣ್ಣ ಅಣ್ಣ ನಾವು ಎಲ್ಲನೂ ಒಂದ್ ಕಡೆ ಈ ಹಾಲಲ್ಲಿ ಸ್ವಲ್ಪ ಹುಳಿ ಹಾಕಿದ್ರೆ ಕೆಟ್ಟ ಹೋಗ್ತತ್ತಲ್ಲಪ್ಪ, ಮೊಸರಲ್ಲಿ ಅಲ್ಲಿ
ಬಟ್ ಇಂಥ ಒಂದು ಸಣ್ಣ ಕಾರಣ
ಸರ್ ಈಗ ಸರ್ ಈಗ ನಿಮ್ಮಿಂದ ಅವ್ರು ಬೆಳೆದ್ರ ಶ್ರೀರಾಮುಲವ್ರೆ?
ನೀವು ಬರ್ದೇ ಇರೋದೇ ದೊಡ್ಡ.
ಅಲ್ಲಲ್ಲ ಅಲ್ಲ ನಾ ರೀ ನಾನ್ ನಾನು ಹೇಳಕ್ ನಾನ್ ಅಲ್ರಿ ಮಹೇಂದ್ರಣ್ಣ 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 ನೋಡಣ್ಣ, ನನ್ನಿಂದ ಅವರು ಬೆಳೆಯಕ್ಕಾಗಲ್ಲ, ಅವರಿಂದ ನಾನು ಬೆಳೆಯಕ್ಕಾಗಲ್ಲ ಅಣ್ಣ.
ಅಣ್ಣ, ನಿಮ್ಮಿಂದ ಅವ್ರು ಬೆಳೆದ್ರ? ಅಲ್ಲ, ಅವ್ರು ನಿಮ್ಮ ಅವರು ಅವ್ರು ಹೇಳ್ತಾ ಇದ್ದಾರೆ.
ಇದು this is a democratic country ಅಣ್ಣ. ಅಣ್ಣ ಜನರು ಜನರು ಪ್ರತಿನಿಧಿಸುವಂತ ಈ ದೇಶ ಅಣ್ಣ. ದೇಶದಲ್ಲಿ ಯಾರು ಯಾರು ನಿಂದ ಬೆಳೀತಾರೆ? ನನ್ನಿಂದ ಜನಾರ್ದನ್ ರೆಡ್ಡಿ ಬೆಳೆದಾರೆ ಅಂದ್ರೆ ನಾನು ಕೆರೆ ಹತ್ರ ಹೊಡಿತಾರೆ ನಾಳೆ. ನಾನು ಜನಾರ್ದನ್ ರೆಡ್ಡಿ ಅವರು ನನ್ನ ಅವರಿಂದ ಬೆಳೆದೀನಿ ಅಂದ್ರೆ ಜನರು ಯಾರು ಒಪ್ಪಲ್ಲಪ್ಪ ಅಣ್ಣ.
ಬಟ್ ಈಗ ಅವ್ರು ಹೇಳ್ತಿದಾರಲ್ಲ, ನನ್ನಿಂದ ರಾಮುಲು ಬೆಳೆದ್ರು ಅಂತ ಹೇಳ್ತಿದ್ದಾರೆ.
ಅಲ್ಲ, ಅವ್ರ ಅಂತರ್ ಅವ್ರಿಗೆ ಸ್ವಭಾವ, ಅವ್ರಿಗೆ ಅವ್ರ ನೇಚರ್ ಅಲ್ಲ ಅಲ್ರಿ.
ಯಾಕೆಂದ್ರೆ ನೀವು ನೀವೊಬ್ಬ ಸೇಫ್ ಗಾರ್ಡ್ ಆಗಿ ಅವ್ರು ಅವರ ಆಕ್ಟಿವಿಟಿ.
ಅವ್ರು ಹಳೆ ರೆಕಾರ್ಡ್ಸ್ ತೆಗೆದು ನೋಡ್ರಿ, ಒಂದ್ ನಿಮಿಷ ಅಣ್ಣ ಮಹೇಂದ್ರಣ್ಣ, ಹಳೆ ರೆಕಾರ್ಡ್ಸ್ ನೋಡ್ರಿ ಅಣ್ಣ, ಹಳೆ ರೆಕಾರ್ಡ್ಸ್ ತೆಗೆದು ನೋಡ್ರಿ. ಬಿಜೆಪಿ ಸರ್ಕಾರ ಬಂದಿದೆ ನನ್ನಿಂದ ಅಂತಾನ, ಪ್ರೈಮ್ ಮಿನಿಸ್ಟರ್ ಆಗಿದೆ ನರೇಂದ್ರ ಮೋದಿಜಿಯವರು ನನ್ನಿಂದ ಅಂತಾನ, ನಾಳೆ ಈ ಪಾರ್ಟಿ ಮತ್ತೆ ಪುನಃ ಅಧಿಕಾರಕ್ಕೆ ಬರ್ಲಿ ನನ್ನಿಂದ ಅಂತಾನ. ಅವ್ರ ನೇಚರ್, ಆ ನೇಚರ್ದಲ್ಲಿ ಅವ್ರನ್ನ ಎಲ್ಲಿ ಕೂಡ ನೋಡ್ರಿ, ಜನಾರ್ದನ್ ರೆಡ್ಡಿ ಅವರು ಮಾತು ಬಲ್ಲ, ಮಾತಿನ ಆ, ಮಾತಿನ ಬಲ್ಲ ಏನಂತಾರ್ರಿ, ಆ ರೀತಿ ಮಾತು ಬಲ್ಲವನಿಗೆ ಆ ಅಪಾಯ ಇಲ್ಲ, ತೊಂದರೆ ಇಲ್ಲ ಅನ್ನಂತ ರೀತಿಯಲ್ಲಿ ಜನ ಜನಾರ್ದನ್ ರೆಡ್ಡಿ ಅವರು ಆ ಎನೋಬಲ್ ಕಂಪನಿ ಕಟ್ಟಿದ್ದಾರೆ.
ಮಾತು ಬಲ್ಲವನಿಗೆ ಅಪಾಯವಿಲ್ಲ, ಅಪಾಯವಿಲ್ಲ
ಆ ಕಂಪನಿಯಲ್ಲಿ ಮಾತಾಡಿ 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 ದಿನನಿತ್ಯ ಅವ್ರು ಏನ್ ಚಾಳಿ ಏನಂದ್ರೆ ಎಲ್ಲ ಬಂದಂತವ್ರನ್ನ ಇನ್ಸೂರೆನ್ಸ್ ಕಟ್ಟಿಸ್ಬೇಕಂದ್ರೆ ಎಲ್ಲರ ಹತ್ರ ಮಾತಾಡ್ಲೇಬೇಕಾಗುತ್ತೆ ರೀ. ಮಾತಾಡಿ ಮಾತಾಡಿ ಅಭ್ಯಾಸ ಆಗಿ ರಾಜಕಾರಣದಲ್ಲಿ ಕೂಡ ಮಾತಾಡಿದ್ರೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತೇಳಿ ಅರ್ಥ ಮಾಡ್ಕೊಂಡಂತ ಮಂದಿದಾರ್ರಿ. ಹಂಗಾಗಿ ಇವತ್ತು ರಾಜಕಾರಣದಲ್ಲಿ ಹಂಗೆ ನಡೆಯಲ್ರಿ. ಯಾವತ್ತು ಕೂಡ ಯಾರ ಮೇಲೆ.
ಸರ್ ಈಗ.